ಅಮ್ಮ. ಸೌಮ್ಯ, ಇವಾಗ ಬಂದೆ ಮಗಳೇ.
ಹೇಗಿದ್ದೀರಾ ಅತ್ತೆ ಇವಾಗ?
ಪರವಾಗಿಲ್ಲಪ್ಪ, ಹುಷಾರಾಗ್ತಾ ಇದ್ದೀನಿ. ಯಾಕಮ್ಮ ನನಗೆ ಒಂದು ಮಾತು ತಿಳಿಸಿಲ್ಲ? ಹಾಗಲ್ಲ ಪುಟ್ಟ, ನೀವೆಲ್ಲ ದೇವ್ರಿಗೆ ಹೋಗಿ ಬರಬೇಕಿತ್ತಲ್ವಾ? ನಾನೇ ತಿಳಿಸ್ಬೇಡಿ ಅಂತ ನಿಮ್ಮಪ್ಪಂಗೆ ಹೇಳಿದ್ದೆ. ಹೋಗಿ ಬಂದಮೇಲೆ ತಿಳಿಸಿ ಅಂತ ಹೇಳಿದ್ದೆ. ಆದರೂ ಅಮ್ಮ, ನೀನೆಂಥ ಪರಿಸ್ಥಿತಿಯಲ್ಲಿದ್ದರೂ ನನಗೆ ಹೇಳಮ್ಮ. ನನಗೆ ನಿಮ್ಮ ಬಿಟ್ಟರೆ ಇನ್ಯಾರಿದ್ದಾರೆ? ನೀವು ಚೆನ್ನಾಗಿರ್ಬೇಕಲ್ವಾ? ಆಯ್ತಮ್ಮ, ನನಗೂ ಅಷ್ಟೆ. ನೀನು, ನಿನ್ನ ಸಂಸಾರ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದೇ ಆಸೆ. ಹೋಗ್ಲಿ ಬಿಡು. ಇವಾಗ ಹೇಗಿದೆಯಾ? ಹೆಂಗಾಯ್ತಿದ್ದಲ್ಲ? ಅಯ್ಯೋ, ನಿನ್ನ ಮದುವೆ ಟೈಮಲ್ಲಿ ಕಾಲ ಮೇಲೆ ಕಟ್ಟಿಗೆ ಬಿದ್ದುಬಿಟ್ಟಿತ್ತಮ್ಮ. ಏನೂ ಆಗಿಲ್ಲ ಬಿಡು ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ನೋಡಿದರೆ ಒಂದೇ ಸರ್ತಿಗೆ ಅದು ಗಾಯ ಆಗಿಬಿಟ್ಟು ರಕ್ತ ಕ್ಯೂ ಬಂದುಬಿಡ್ತು. ಆಮೇಲೆ ಇದ್ದಕ್ಕಿದ್ದಂಗೆ ನಿಮ್ಮಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಮೇಲೆ ಇಷ್ಟೆಲ್ಲ ಆಯಿತು ನೋಡು.
ಹುಷಾರಾಗಿ ನೋಡ್ಕೊಂಡು ಕೆಲಸ ಮಾಡ್ಬೇಕಲ್ವಾ ಅತ್ತೆ?
ಹೌದಪ್ಪ, ಗಡಿಬಿಡಿಯಲ್ಲಿ ಇಷ್ಟ ಆಗ್ಬಿಟ್ಟಿದೆ ನೋಡು. ನನಗೂ ಗೊತ್ತಾಗಿಲ್ಲ ಇಷ್ಟ ಆಗುತ್ತೆ ಅನ್ನೋದು. ಇನ್ಮೇಲಾದರೂ ಆರೋಗ್ಯದ ಕಡೆ ಲಕ್ಷ್ಯ ಕೊಡಮ್ಮ. ಹೂನಮ್ಮ.
ಮಾವ ಎಲ್ಲಿದ್ದಾರೆ ಅತ್ತೆ?
ತರಕಾರಿ ತರಕ್ಕೆ ಹೋಗಿದಾರಪ್ಪ. ಕುತ್ಕೋ ರಾಜೇಶ.
ಹಾಂ ಅತ್ತೆ.
ಸೌಮ್ಯ, ರಾಜೇಶಂಗೆ ಏನಾದರೂ ಕುಡಿಯೋಕೆ ತಗೊಂಬಾಮ್ಮ. ಸೌಮ್ಯ, ರಾಜೇಶಂಗೆ ಏನಾದರೂ ಕುಡಿಯೋಕೆ ಮಾಡ್ಕೊಂಬಾಮ್ಮ. ಹಾಂ ಅಮ್ಮ, ಹೀಗೆ ತರ್ತೀನಿ. ನಿನಗೇನಾದರೂ ಮಾಡ್ಕೊಡ್ಬೇಕಾ ಅಮ್ಮ? ಡಾಕ್ಟ್ರ್ ಏನಾದರೂ ಪತ್ತೆ ಹೇಳಿದಾರಾ? ಹ್ಞೂನಮ್ಮ, ನಂಜಿನ ಪದಾರ್ಥ ಏನು ತಿನ್ನಬಾರ್ದು ಅಂತ ಹೇಳಿದ್ದಾರೆ. ಹಾಗೆ ಅನ್ನ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಏನೂ ಇಲ್ಲ. ನಾನಂತೂ ಬರೀ ಗಂಜಿಯಲ್ಲೇ ಇದ್ದೀನಿ ನೋಡು. ಸರಿ, ನಿನಗೋಸ್ಕರ ಮತ್ತೆ ಗಂಜಿ ಮಾಡ್ಕೊಂಬರ್ಲಾ? ಬೇಡಮ್ಮ, ಈಗಿನೂ ತಿಂದು ಒಂದು ಸ್ವಲ್ಪ ಹೊತ್ತಾಯಿತು. ಅಪ್ಪ ಮಾಡಿಕೊಟ್ರು. ಫಸ್ಟು ರಾಜೇಶಂಗೆ ಕುಡಿಯೋಕೆ ಏನಾರ ತಂದು ಕೊಡಮ್ಮ. ಸರಿ ಅಮ್ಮ. ಪಾಪ ಅಮ್ಮ, ಎಷ್ಟು ನೋವಾಗ್ತಿದೆನೋ ಏನೋ. ಅಮ್ಮ ಯಾವತ್ತೂ ಈ ಥರ ಮಲಗಿರೋದನ್ನ ನಾನು ನೋಡೇ ಇಲ್ಲ. ಒಂದು ಜ್ವರ ಬಂದರೂ ಎದ್ದು ಎಲ್ಲ ಮಾಡಿರೋಳು. ಇವಾಗ ನೋಡಿದ್ರೆ ಏನೂ ಇಲ್ದಂಗೆ ಮಲಗಿದ್ದಾಳೆ. ಛೇ, ನೋಡೋಕೆ ತುಂಬ ಕಷ್ಟ ಆಗ್ತಾ ಇದೆ. ರಾಯರೇ, ಅಮ್ಮಂಗೆ ಬೇಗ ಹುಷಾರಾಗೋ ಹಾಗೆ ಮಾಡಿ. ಸೌಮ್ಯ, ತಂದೆ ಪುಟ್ಟ? ಹಾಂ ಅಮ್ಮ, ತಂದೆ. ಅಮ್ಮನ ಮುಂದೆ ನಾನು ಅಳಬಾರ್ದು, ಹತ್ತಿರ ಅಮ್ಮ ಇನ್ನೂ ಬೇಜಾರಾಗ್ತಾಳೆ.
ರೀ, ಚಹಾ ತಗೊಳ್ಳಿ. ತುಂಬ ನೋವು ಆಗ್ತಾ ಇದೆ ಅಲ್ಲಮ್ಮ, ಕಾಲು ಒತ್ತಲ ಸ್ವಲ್ಪ? ಇಲ್ಲ ಮಗಳೇ, ಅಷ್ಟೇನು ನೋವು ಆಗ್ತಾ ಇಲ್ಲ. ಅಪ್ಪ ಹೋಗಿ ಎಷ್ಟೊತ್ತಾಯ್ತಮ್ಮ? ಆಯಿತು ಒಂದು ಅರ್ಧ ಗಂಟೆ. ಯಾಕೋ ಇನ್ನೂ ಬಂದಿಲ್ಲ, ಎಷ್ಟೊತ್ತಿಗೆ ಬರಬೇಕಿತ್ತು.
ನಾನು ಹೋಗಿ ನೋಡ್ಕೊಂಬರ್ಲಾ ಅತ್ತೆ?
ಬೇಡಪ್ಪ, ಬರ್ಬೋದು ಇನ್ಮೇಲೆ.
ಓ ಸೌಮ್ಯ, ರಾಜೇಶ ಯಾವಾಗ ಬಂದ್ರಪ್ಪ? ಈಗ ಸ್ವಲ್ಪ ಹೊತ್ತಾಯ್ತು ಮಾವ ಬಂದು. ಹೇಗಿದ್ದೀರಾ? ಮನೇಲೆಲ್ಲ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಮಾವ. ಸೌಮ್ಯ, ತಗೋ ತರಕಾರಿ, ಅಡುಗೆ ವ್ಯವಸ್ಥೆ ಮಾಡ್ಬಿಡಮ್ಮ.
ಹ್ಞೂನಪ್ಪ.
ಬಾರಪ್ಪ ರಾಜೇಶ, ಕುತ್ಕೋ. ಮತ್ತೆ ದೇವರಿಗೆಲ್ಲ ಹೋಗಿ ಬಂದ್ರಲ್ಲ, ದರ್ಶನ ಎಲ್ಲ ಚೆನ್ನಾಗಾಯ್ತಾ? ಹಾಂ ಮಾವ, ತುಂಬ ಚೆನ್ನಾಗಾಯ್ತು. ನಮ್ಮ ಅತ್ತೆನೂ ಬಂದಿದ್ರಾ, ಅವ್ರಿಗೂ ಜೊತೆ ಕರ್ಕೊಂಡು ಹೋಗ್ಬಿಟ್ಟು ಬಂದ್ವಿ.
ಕಾಲು.
ಯಾಕೆ ಗಿರ್ಜಾ, ನೋವಾಗ್ತಾ ಇದ್ದಾನೆ?
ಹ್ಞೂ ರೀ, ಚುಟು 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 ಅಂತೈತೆ.
ಎರಡು ದಿನ ನೋವು ಇರುತ್ತೆ ಅಂತ ಡಾಕ್ಟ್ರ್ ಹೇಳಿದಾರೆ ಕಣೆ, ಸ್ವಲ್ಪ ಸುಧಾರಿಸ್ಕೊ.
ಹ್ಞೂ ರೀ.
ಆಯಿತು ಮಾವ, ನಾನು ನಿನ್ನ ಊರಿಗೆ ಹೊರಡ್ತೀನಿ. ಸೌಮ್ಯನ ಇಲ್ಲೇ ಬಿಟ್ಟು ಹೋಗ್ತೀನಿ, ಒಂದು ನಾಲ್ಕು ದಿನ ಇಲ್ಲೇ ಇರ್ರಿ, ಅತ್ತೆಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಅಯ್ಯೋ ಯಾಕಪ್ಪ, ನೀನು ಇನ್ನೊಂದೆರಡು ದಿನ ಇದ್ದು ಹೋಗ್ಬೋದಲ್ವಾ?
ಹ್ಞೂನಪ್ಪ, ನೀನು ನಮ್ಮ ಜೊತೆಗೆ ಇದ್ದಂಗೆ ಆಗುತ್ತೆ, ಇದ್ಬಿಟ್ಟು ಹೋಗು. ಅಯ್ಯೋ ಇಲ್ಲ ಅತ್ತೆ, ನಮಗೆ ಜಮೀನ್ದಾರ್ ಮನೆಯಲ್ಲಿ ಕೆಲಸ ಇದೆ, ಇಲ್ಲ ಅಂದರೆ ಇರ್ತಾ ಇದ್ದೆ. ನಿಮಗೆ ಈ ಥರ ಆಗಿದೆ ಅಂತ ಗೊತ್ತಾದ್ಮೇಲೆ ಸೌಮ್ಯನ ಬಿಟ್ಟು ಬಾ ಅಂತ ಅಪ್ಪ ಅಮ್ಮ ಹೇಳಿದರು, ಹಾಗಾಗಿ ಬಿಟ್ಟು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನಾಳೆ ನಾಡಿದ್ದಂಗೆ ಅಪ್ಪ ಅಮ್ಮ ಬರ್ತಾರೆ ನಿಮಗೆ ಮಾತಾಡ್ಸೋಕ್ಕೆ, ಆಗ ಬರ್ತೀನಂತೆ. ಹೌದಾ, ಸರಿಯಪ್ಪ, ಆಗ್ಲಾದ್ರೂ ಬಂದು ಒಂದೆರಡು ದಿನ ಇದ್ದೋಗು ನಮ್ಮ ಜೊತೆಗೆ. ಹ್ಞೂ ಮಾವ, ನೋಡ್ತೀನಂತೆ.
ಆಯ್ತಪ್ಪ, ಊಟನಾದರೂ ಮಾಡ್ಕೊಂಡು ಹೋಗು. ಸೌಮ್ಯ ಅಡುಗೆ ಮಾಡ್ತಾ ಇದ್ದಾಳೆ, ಊಟ ಮುಗಿಸ್ಕೊಂಡಾದ್ರೂ ಹೋಗುವಂತೆ.
ಇಲ್ಲ ಅತ್ತೆ, ಮತ್ತೆ ಊಟ ಮುಗಿಸ್ಕೊಂಡು ಹೋಗ್ಬೇಕಂದ್ರೆ ಟೈಮ್ ಆಗಿಬಿಡುತ್ತೆ, ನನಗೆ ಬಸ್ ಸಿಗಲ್ಲ. ನಾಳೆ ಬರ್ತೀನಲ್ಲ, ಆವಾಗ ಊಟ ಮಾಡ್ಕೊಂಡೇ ಹೋಗ್ತೀವಂತೆ. ನೀವು ಆರೋಗ್ಯದ ಕಡೆ ಹುಷಾರು.
ಆಯ್ತಪ್ಪ, ಹುಷಾರಾಗಿ ಹೋಗ್ಬಿಟ್ಟು ಬಾ.
ಮಾವ, ನಾನು ಹೋಗಿ ಬರ್ತೀನಿ. ಊಟ ಮಾಡ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಿತ್ತು. ಮತ್ತೆ ಬರ್ತೀನಲ್ಲ ಅಪ್ಪ ಅಮ್ಮನ ಜೊತೆ, ಆಗ ಖಂಡಿತ ಮಾಡ್ತೀನಿ. ಅತ್ತೇನ ಹುಷಾರಾಗಿ ನೋಡ್ಕೊಳ್ಳಿ. ಆಯ್ತಪ್ಪ. ಸೌಮ್ಯ, ಸೌಮ್ಯ,
ಏನ್ರಿ?
ನಾನು ಊರಿಗೆ ಹೋಗ್ಬಿಟ್ಟು ಬರ್ತೀನಿ.
ಹೋಗಿ ಬರ್ತೀನಿ, ಬರಲಾ?
ಅಯ್ಯೋ ರೀ, ಊಟ ಮಾಡ್ಕೊಂಡು ಹೋಗಂತ್ರಿ, ಇನ್ನೊಂದು ಸ್ವಲ್ಪ ಹೊತ್ತು ಅಡುಗೆ ಆಗ್ಬಿಡುತ್ತೆ.
ಇಲ್ಲಮ್ಮ, ಲೇಟ್ ಆಗುತ್ತೆ, ನಿಮಗೆ ಗೊತ್ತಲ್ಲ ಲೇಟ್ ಆದರೆ ಬಸ್ ಸಿಗಲ್ಲ ಅಂತ. ನಾನು ಹೊರಡ್ತೀನಿ. ಹ್ಞೂ
ಆಯಿತು ರೀ, ಹುಷಾರು.
ಹ್ಞೂ ಸರಿ, ಬಾರಪ್ಪ ರಾಜೇಶ, ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಟು ಬರ್ತೀನಿ.
ಅಮ್ಮ, ಏನಾದರೂ ತಿಂತೀಯಾ? ಏನಾದರೂ ಮಾಡಿಕೊಡ್ಲಾ? ಇವಾಗೇನು ಬೇಡಮ್ಮ, ಹೊಟ್ಟೆ ತುಂಬಿದ್ದ ಇದೆ. ಬಾ, ಒಂದು ಸ್ವಲ್ಪ ಹೊತ್ತು ಕೂತ್ಕೋ, ಆಮೇಲೆ ಅಡುಗೆ ಮಾಡುವಂತೆ. ಅಲ್ಲಮ್ಮ, ನಿನಗದು ಗಾಯ ಅಷ್ಟಾಗೋವರೆಗೂ ನಿಂಗೇನು ಗೊತ್ತಾಗಿಲ್ಲನಾ? ಇಲ್ಲಮ್ಮ, ಅದು ಗಾಯ ಆಗಿತ್ತು. ನಾನೇ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಚ್ಕೊಂಡು ಹಚ್ಕೊಂಡು ಒಣಗುತ್ತೆ ಬಿಡು ಅಂದ್ಕೊಂಡು ಸುಮ್ಮನಾದೆ. ಅದು ನನಗೇನು ಗೊತ್ತು ಈ ಥರ ಆಗುತ್ತೆ ಅಂತ. ಯಾವಾಗ ಒಣಗಿಲ್ವೋ ಅವಾಗ ಅಪ್ಪಂಗೆ ಹೇಳ್ಬೇಕಲ್ಲಮ್ಮ, ಅವಾಗೇನೆ ಅಪ್ಪ ಕರ್ಕೊಂಡು ಹೋಗಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ ಹೇಳು? ಹೇಳೋಕೆ ಬಾಯಿ ಬರಲಿಲ್ಲ ಕಣೆ. ಮೊದಲೇ ಮದುವೆಗೆ ಅಷ್ಟೆಲ್ಲ ಖರ್ಚಾಗಿದೆ, ಅದ್ರ ಮಧ್ಯೆ ನಾನು ಕಾಲು ನೋವು ಗಾಯ ಅಂತ ಅಂದು ಸುಮ್ಮನೆ ಖರ್ಚು, ಹಾಗಾಗಿ ಸುಮ್ಮನಾಗ್ಬಿಟ್ಟೆ. ನೋಡು, ಆವಾಗ ದುಡ್ಡಿನ ಮುಖ ನೋಡಿದೆ, ಇವಾಗ ವಿಪರೀತ ದುಡ್ಡು ಖರ್ಚು ಮಾಡೋ ಹಂಗೆ ಮಾಡಿಕೊಂಡೆ. ಹ್ಞೂ ಕಣೆ, ನನಗೂ ಅದೇ ಬೇಜಾರು. ಪಾಪ ನಿಮ್ಮಪ್ಪ ದುಡ್ಡು ಹೆಂಗೆ ಹೊಂದ್ಸಿದ್ರೋ ಏನೋ. ಹ್ಞೂ, ಹೆಂಗೋ ಹೊಂದ್ಸಿರ್ತಾರೆ, ತೀರಿಸ್ತಾರೆ ಬಿಡು, ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಆದರೆ ಇನ್ಮೇಲೆ ಸಣ್ಣ ಪುಟ್ಟ ಗಾಯ ಆದರೆ ಅಪ್ಪಂಗೆ ಮೊದಲು ತಿಳಿಸು. ಅಪ್ಪಂಗೆ ತಿಳಿಸಿಲ್ಲ ಅಂದರೆ ಅಟ್ಲೀಸ್ಟ್ ನನಗಾದರೂ ತಿಳಿಸು, ಸರಿನಾ? ಹ್ಞೂನಮ್ಮ. ಹುಷಾರಾದ್ಮೇಲೆ ತುಂಬ ಹುಷಾರಿಂದ ಕೆಲಸ ಮಾಡಮ್ಮ. ಮೊದಲೇ ಶುಗರ್ ಇದೆ, ಸಣ್ಣ ಗಾಯ ಆದ್ರೂ ಬೇಗ ಮಾಯಲ್ಲ, ಅರ್ಥ ಮಾಡ್ಕೊ. ಹ್ಞೂ ಕಂದ. ನಿನ್ನ ಗಂಡನ ಮನೆ ಎಲ್ಲ ಸೆಟ್ ಆಯ್ತಾ? ಎಲ್ಲರೂ ನಿನ್ನ ಚೆನ್ನಾಗಿ ನೋಡ್ಕೊತಾ ಇದ್ದಾರಾ? ಹ್ಞೂ ಅಮ್ಮ, ಮೊದಲು ಸ್ವಲ್ಪ ಹೊಂದ್ಕೊಳಕ್ಕೆ ಕಷ್ಟನೇ ಆಯಿತು, ಈಗ ಪರವಾಗಿಲ್ಲ, ನನ್ನ ಚೆನ್ನಾಗೇ ನೋಡ್ಕೊತಾರೆ. ನಿಮ್ಮತ್ತೆ ಸ್ವಲ್ಪ ಸಿಡುಕಿ ಅಂತೆ, ಹೌದನೇ? ನಿನ್ನ ಮೇಲೆ ತುಂಬ ಸಿಟ್ಟು ಮಾಡ್ತಾಳಾ? ಸಿಡುಕಿ ಹೌದಮ್ಮ, ಆದರೆ ಸಿಟ್ಟು ಮಾಡ್ತಾರೆ, ಸುಮ್ಮನೆ ಸುಮ್ಮನೆ ಸಿಟ್ಟು ಮಾಡಲ್ಲ ಅಮ್ಮ. ಅವ್ರು ಮಾತಾಡೋದೇ ಹಾಗೆ. ನನ್ನ ಚೆನ್ನಾಗೇ ನೋಡ್ಕೊತಾರಮ್ಮ, ಅದರಲ್ಲೇನಿಲ್ಲ. ಅವ್ರ ಮಾತೇ ಸಿಟ್ಟು, ಅದನ್ನು ಹೊಂದ್ಕೊಳೋದೇ ನನಗೆ ಕಷ್ಟ ಆಯಿತು. ಆದರೆ ಇವಾಗ ಇವಾಗ ಅಭ್ಯಾಸ ಆಗಿದೆ. ಹ್ಞೂ, ಅವರೆಷ್ಟು ಸಿಟ್ಟು ಮಾಡಿದ್ರು ಎಲ್ಲ ನಿನ್ನ ಒಳ್ಳೇದಕ್ಕೆ ಕಣೆ, ನೀನೇ ಹೊಂದ್ಕೊಂಡು ಹೋಗ್ಬೇಕು, ಸರಿನಾ? ಹ್ಞೂನಮ್ಮ. ನಿನ್ನ ಗಂಡ ಎಲ್ಲ ಚೆನ್ನಾಗಿ ನೋಡ್ಕೊತಾರಾ? ಅವ್ರು ನನ್ನ ತುಂಬ ಚೆನ್ನಾಗಿ ನೋಡ್ಕೊತಾರಮ್ಮ. ಅವ್ರು ನನ್ನ ತುಂಬ ಪ್ರೀತಿ ಮಾಡ್ತಾರೆ. ಕೇಳಿ ತುಂಬ ಖುಷಿ ಆಯಿತು ಮಗಳೇ. ನೂರು ಕಾಲ ನೀವಿಬ್ಬರು ಹೀಗೆ ಇರಿ. ನಾವು ಹಾಗಿರ್ಬೇಕಂದ್ರೆ ನೀನು ನಿನ್ನ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು.
ನಿನ್ನ ಆರೋಗ್ಯ ಸರಿ ಇಲ್ಲ ಅಂದರೆ ನನಗೆ ಅಲ್ಲಿ ಇರೋದಕ್ಕಾಗಲ್ಲ, ಅಲ್ಲಿ ಬಿಟ್ಟು ನಾನು ಇಲ್ಲಿ ಬರಬೇಕಾಗುತ್ತೆ. ಆವಾಗ ಭಿನ್ನಾಭಿಪ್ರಾಯ ಮೂಡುತ್ತೆ. ನಿಂಗೆ ಯಾವ್ದು ಬೇಕು? ನಾನು ಖುಷಿಯಾಗಿರೋದು ಬೇಕಾ, ಅಥವಾ ನೀನು ಹೀಗೆ ಆರೋಗ್ಯ ಹಾಳು ಮಾಡ್ಕೊತಾ ಇರ್ತೀಯ? ಇಲ್ಲಮ್ಮ, ಇನ್ಮೇಲೆ ನಾನು ಹುಷಾರಾಗೇ ಇರ್ತೀನಿ. ನನಗೆ ನೀವೆಲ್ಲ ಚೆನ್ನಾಗಿರೋದೇ ಮುಖ್ಯ. ನನ್ನ ಮುದ್ದು ಅಮ್ಮ, ನೀನು ಯಾವಾಗಲೂ ಹೀಗೇ ನನ್ನ ಜೊತೆ ಖುಷಿ ಖುಷಿಯಾಗಿರಬೇಕು. ಜಾಸ್ತಿ ಹಚ್ಕೋಬೇಡ ಮಗಳೇ, ರೋಗ ಬಂದಮೇಲೆ ಮನುಷ್ಯಂದು ಹೆಂಗೆ ಅಂತ ಹೇಳೋಕೆ ಬರಲ್ಲ. ಯಾಕಮ್ಮ ಈ ಥರ ಎಲ್ಲ ಮಾತಾಡ್ತೀಯ? ಹಾಗೆ ಹೇಳ್ದೆ ಅಪ್ಪಿ. ನೀನು ಆ ಥರ ಎಲ್ಲ ಮಾತಾಡಬೇಡ ಅಮ್ಮ, ನನಗೆ ದುಃಖ ತಡೆಯೋಕ್ಕಾಗಲ್ಲ. ಅಯ್ಯೋ ಹುಚ್ಚುಡುಗಿ, ನನಗೇನೂ ಆಗಲ್ಲ, ನೀನು ಬೇಜಾರು ಮಾಡ್ಕೋಬೇಡ.
ಸೌಮ್ಯ.
ನೋಡಪ್ಪ, ಅಮ್ಮ ಹೇಗೆ ಮಾತಾಡ್ತಿದ್ದಾಳೆ.
ಏನಂತೆ, ಯಾಕೆ ಬೇಜಾರಾಗಿದೆಯಾ ಮಗಳೇ?
ಅಮ್ಮ, ಅವಳನ್ನೆಲ್ಲ ನಾನು ಜಾಸ್ತಿ ಹಚ್ಕೋಬಾರ್ದಂತೆ, ರೋಗ ಬಂದಮೇಲೆ ಹೆಂಗೆ ಅಂತ ಹೇಳೋಕೆ ಬರಲ್ವಂತೆ. ಈ ಥರ ಎಲ್ಲ ಮಾತಾಡಿದ್ರೆ ನಂಗೆ ಬೇಜಾರಾಗಲ್ವಾಪ? ನೀನೇ ಹೇಳು.
ಲೇ ಗಿರಿಜಾ, ಮೊದಲೇ ಮಗಳು ಬೇಜಾರಲ್ಲಿದ್ದಾಳೆ, ಇಂಥವೆಲ್ಲ ಯಾಕೆ ಮಾತಾಡ್ತೀಯೇ? ನಿನಗೇನೂ ಆಗಲ್ಲ.
ಇಲ್ಲ ರೀ, ನಾನೇನು ಮಾತಿನ ಬರ್ದಲ್ಲಿ ಹೇಳ್ದೆ ಅಷ್ಟೇ. ನಾನು ಹೇಳಿದ ತಕ್ಷಣ ನಿಜಾನೇ ಆಗ್ಬಿಡುತ್ತಾ? ನೀವೇ ಹೇಳಿ. ನೀನು ಹೋಯ್ತನ್ನಮ್ಮ, ನನಗೆ ಈ ಥರ ಎಲ್ಲ ನೀನು ಮಾತಾಡಬೇಡ, ನಂಗೆ ಇಷ್ಟ ಆಗಲ್ಲ. ಆಯ್ತಮ್ಮ, ಮಾತಾಡಲ್ಲ, ಸರಿನಾ?
ಹೋಗ್ಲಿ ಬಿಡು ಮಗಳೇ, ನಿಮ್ಮಮ್ಮನ ಬಗ್ಗೆ ಗೊತ್ತಲ್ಲ ನಿನಗೆ, ಬಿಟ್ಟಾಕು. ಅವಳು ಮಾತಾಡಿದ್ದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಸರಿನಾ?
ಹ್ಞೂ ಸರಿ, ನಾನು ಅಡುಗೆ ಮಾಡ್ತೀನಿ, ತಡ ಆಗುತ್ತೆ.
ಲೇ ಗಿರಿಜಾ, ಅವಳಿಗಿನ್ನೂ ಪೂರ್ತಿ ವಿಷಯ ಗೊತ್ತಿಲ್ಲ, ನೀನು ಏನೇನೋ ಮಾತಾಡಬೇಡ, ಸರಿನಾ? ನಾಲ್ಕು ದಿನ ಇರೋಕ್ಕೆ ಬಂದಿದ್ದಾಳೆ, ಖುಷಿಯಾಗಿರೋದು ಕಲಿ ಅವಳ ಜೊತೆಗೆ. ಅವಳಿಗೆ ನಾನು ಎಲ್ಲ ವಿಷಯನೂ ಹೇಳಿಲ್ಲ.
ಮೊದಲೇ ಅವಳು ಗೊತ್ತಿಲ್ಲ, ಲೇಟಾಗಿ ತಿಳಿಸಿದ್ರಿ ಅಂತ ಸಿಟ್ಟಾಗಿದ್ದಾಳೆ. ಈಗೆಲ್ಲ ವಿಷಯನೂ ಗೊತ್ತಿಲ್ಲ ಅಂದರೆ ತಪ್ಪಾಗುತ್ತಲ್ಲ ರೀ, ಹೇಳ್ಕೊಂಬಿಡೋಣ.
ಹ್ಞೂ ಕಣೆ, ಹೇಳಬೇಕು. ಟೈಮ್ ಬರಲಿ, ನಾನೇ ಎಲ್ಲ ಹೇಳ್ತೀನಿ ಅವಳಿಗೆ. ಅಳಿಯಂದ್ರಿಗೆ ವಿಷಯ ತಿಳಿಸಿದ್ದೀನಿ, ಅವ್ರು ಮಾತಾಡ್ತಾರೆ ಮನೇಲಿ. ನೋಡೋಣ, ಸೌಮ್ಯಳ ಹತ್ರ ಮಾತಾಡೋಕ್ಕೆ ಸ್ವಲ್ಪ ಭಯ, ಹೇಗೆ ತಗೊತಾಳೋ ಅವಳು ಅಂತ. ನಾನೇ ಮಾತಾಡ್ತೀನಿ, ನೀನು ಮಾತಾಡೋಕೆ ಹೋಗಬೇಡ.
ಆಯಿತು ರೀ, ನೀವು ಹೆಂಗೆ ಹೇಳ್ತೀರೋ ಹಾಗೆ.